ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಪ್ರಸ್ತುತ ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಸಲಿಕ್ಕೆ ಲಾಸ್ಟ್ ಡೇಟ್ 8ನೇ ತಾರೀಕಿದೆ. ಇವತ್ತು ಮತ್ತು ನಾಳೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಈ ಒಂದು ಅರ್ಜಿ ಪ್ರಕ್ರಿಯೆಯಲ್ಲಿ ಕೆಲವೊಂದಿಷ್ಟು ವರ್ಗದ ಅಭ್ಯರ್ಥಿಗಳನ್ನು ಶಾಶ್ವತವಾಗಿ ಡಿಬಾರ್ ಮಾಡಲಾಗುತ್ತೆ. ಅದು ಯಾವ ವರ್ಗದ ಅಭ್ಯರ್ಥಿಗಳು, ಎಂಥ ಕೆಲಸವನ್ನು ಮಾಡಿದಂಥ ಅಭ್ಯರ್ಥಿಗಳನ್ನು ಶಾಶ್ವತವಾಗಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆಯನ್ನು ಡಿಬಾರ್ ಮಾಡಲಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ 3 ವರ್ಷದಿಂದನೇ ಏನು ಕಾಲೇಜ್ ಶಿಕ್ಷಣ ಇಲಾಖೆ ಏನು ಮಾಡ್ತಿದ್ರು ಅಂತಂದರೆ, ಬರೇ ಆನ್ಲೈನ್ ಅರ್ಜಿಯಲ್ಲಿ ಭಾಳಷ್ಟು ಜನರು ತಪ್ಪು ತಪ್ಪು ಹಾಕ್ತಿದ್ರು, ನಕಲಿ ದಾಖಲೆಗಳನ್ನು ಸೃಷ್ಟಿಸ್ತಿದ್ರು. ಸುಮ್ಮನೆ ಸುಮ್ಮನೆ ಇಲ್ಲದೇ ಇರುವಂಥ ದಾಖಲೆಗಳನ್ನು ಅವರು ಆನ್ಲೈನಲ್ಲಿ ಹಾಕ್ಕೊಂಡು ಹೆಂಗೋ ಮಾಡಿಕೊಂಡು ವೇಕೆಂಟ್ ಮಾಡಿಕೊಂಡು ಅಲ್ಲಿ ಹೆಂಗೋ ಮಾಡ್ಕೊಂಡು ಜಾಯಿನ್ ಆಗ್ತಿದ್ರು. ಇದನ್ನು ಕಂಡಂಥ ಒಂದು ಕಾಲೇಜು ಶಿಕ್ಷಣ ಇಲಾಖೆ ಏನು ಮಾಡ್ತದೆ ಅಂತಂದರೆ, ಹಿಂದೆ ಒಂದು ದೊಡ್ಡ ನೋಟಿಸನ್ನೇ ಹೊರಡಿಸುತ್ತೆ. ನಾನು ಕಟ್ಟ ಪೇಜನ್ನು ತೋರಿಸ್ತಾ ಇದ್ದೀನಿ. ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ತಪ್ಪು ಮಾಹಿತಿ ನೀಡಿದ್ದಲ್ಲಿ ಅಂತ ಬರುತ್ತೆ. ಓಕೆ, ಮತ್ತು ನೆಕ್ಸ್ಟು ಅಂಕ ಏನು ಅಗತ್ಯ ದಾಖಲೆಗಳನ್ನು ಸಲ್ಲಿಸದೇ ಇದ್ದಲ್ಲಿ ಅಥವಾ ಸಲ್ಲಿಸುವ ದಾಖಲೆಗಳು ನಕಲಿ ಎಂದು ಕಂಡು ಬಂದಲ್ಲಿ, ಈ ಮೂರು ಕಂಡೀಷನ್ಸ್ಗಳನ್ನು ನಾನು ಒತ್ತಿ ಒತ್ತಿ ಹೇಳ್ತೀನಂತೆ. ಯಾಕಂದರೆ ಪ್ರಸ್ತುತ ಕೆಸೆಟ್ ರಿಸಲ್ಟ್ ಬಂದಿದೆ, ಅದನ್ನು ಅವರು ತಾತ್ಕಾಲಿಕ ಅಂತೇಳಿ ಕೊಟ್ಟಿದ್ದಾರೆ. ಅದು ಆ್ಯಕ್ಚುಲಿ ಕೆಎದವರು ಫೈನಲ್ ಅಂತೇಳಿ ಕೊಟ್ಟು ಬಿಡಬೇಕಾಗಿತ್ತು, ಕೊಡಲಿಲ್ಲ, ತಾತ್ಕಾಲಿಕ ಅಂತ ಕೊಟ್ಟಿದ್ದಾರೆ. ನೀವೇನು ಮಾಡ್ತಿದ್ದೀರಿ ಈಗ, ಏನು ಕೆಸೆಟ್ ಸರ್ಟಿಫಿಕೇಟ್ ಇಲ್ಲದೇ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಿ. ಇದು ಒಂದ್ಸಲ ತಪ್ಪೇ ಇದೆ. ಯಾಕೆಂದರೆ ನೀವು ಕೆಸೆಟ್ ಅರ್ಜಿ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇರಬೇಕು, ನಂತರ ನೀವು ಆ್ಯಕ್ಚುಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಬಟ್ ಇಲ್ಲಿ ಏನಾಗ್ತಾ ಇದೆ, ನೀವೀಗ ಏನಾದರೂ ನನ್ನ ಕೆಸೆಟ್ ಆಗಿದೆ ಅಂತೇಳಿ ಮಾಹಿತಿ ತುಂಬಿದ್ದೇ ಆಗಿತ್ತು ಅಂತಂದ್ರೆ ಇಟ್ಕೊಂಡ್ರೆ ಅದು ತಪ್ಪು ಮಾಹಿತಿ ಆಗುತ್ತೆ. ಯಾಕಂತಂದರೆ ನಿಮ್ಮಲ್ಲಿ ಇನ್ನೂ ಪ್ರೊವಿಷನಲ್ ಆಗಿದೆ, ಕೆಇಎದವರೇ ನಿಮಗೆ ಫೈನಲ್ ಅಂತ ಕೊಟ್ಟಿಲ್ಲ. ಒಂದು ಕೆಇಎದವ್ರು ಯಾವಾಗ ಫೈನಲ್ ಅಂತಾರೆ ಅಂದರೆ ನಿಮ್ಮ ಸರ್ಟಿಫಿಕೇಟ್ ಯಾವಾಗ ನಿಮ್ಮ ಕೈಗೆ ಬರುತ್ತೆ ಅದು ಫೈನಲ್ ಕೆಸೆಟ್ ರಿಸಲ್ಟ್ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಹೀಗಾಗಿ ಅಗತ್ಯ ದಾಖಲೆಗಳನ್ನು ನೀವೇನು ಆನ್ಲೈನಲ್ಲಿ ಸಲ್ಲಿಸಿರ್ತೀರ ಅಂತ ತಿಳ್ಕೊಳ್ಳಿ. ಈಗ ನೀವು ಅರ್ಜಿಯನ್ನು ಸಲ್ಲಿಸಿದ್ರಿ ಅಂತ ತಿಳ್ಕೊಳ್ಳಿ. ಈಗ ಅರ್ಜಿಯನ್ನು ಸಲ್ಲಿಸಿದಾಗ ನನ್ನ ಕೆಸೆಟ್ ಆಗಿದೆ ಅಂತ ಇವಾಗ ಈಗ ಅಪ್ಲಿಕೇಶನ್ ಹಾಕ್ತೀರಿ. ನಾಳೆ ನಿಮ್ಮಲ್ಲಿ ಆ ಕೆಸೆಟ್ ಸರ್ಟಿಫಿಕೇಟ್ ಸಿಗೋದಿಲ್ಲ. ಯಾಕಂದರೆ ಕೆಇಎದವರು ಫೆಬ್ರವರಿಯಲ್ಲಿ ಕೊಡ್ತಾರೆ ಅಂತ ಇಟ್ಕೊಳ್ಳುವ. ಆವಾಗ ನೀವು ಸಲ್ಲಿಸಿದ ದಾಖಲೆ ಏನಿದೆ, ಅಗತ್ಯ ದಾಖಲೆ ನೀವು ಕೊಡಲೇಬೇಕಾಗುತ್ತೆ. ಅಕಸ್ಮಾತ್ ಕೊಡದೇ ಇದ್ದರೆ ನಿಮ್ಮನ್ನು ಏನು ಮಾಡ್ತಾರಂತ, ಅಕಸ್ಮಾತ್ ಡಾಕ್ಯುಮೆಂಟ್ ನಕಲಿ ಇತ್ತಪ್ಪ ಅಂತ ಇಟ್ಕೊಳ್ಳುವ. ಈ ನಕಲಿ ಅಂತೂ ಆಲ್ಮೋಸ್ಟ್ ಆಗಿ ಈಗ ಮಾಡೋದಿಲ್ಲ ಯಾರು. ಅಗತ್ಯ ದಾಖಲೆಗಳನ್ನು ಸಲ್ಲಿಸದಿದ್ದರೆ ಅವಾಗೇನು ಮಾಡ್ತಾರೆ ಅಂತಂದರೆ ಆಯ್ಕೆಯಿಂದ ಶಾಶ್ವತವಾಗಿ ಅನರ್ಹಗೊಳಿಸಲಾಗುವುದು. ಅಂದರೆ ಈ ಒಂದು ವರ್ಷ ಅಲ್ಲ, ನಿಮ್ಮ ಜೀವನ ಪರ್ಯಂತ ನೀವು ಮತ್ತೊಮ್ಮೆ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಅರ್ಜಿಯನ್ನು ಹಾಕೋಕೆ ಬರೋದಿಲ್ಲ. ಇದನ್ನು ಪದೇ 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 ಆ ಕಾಲೇಜ್ ಶಿಕ್ಷಣ ಇಲಾಖೆ ಹೇಳಿದೆ. ಹೀಗಾಗಿ ನಾನು ನನ್ನ ವೀಡಿಯೋದಲ್ಲಿ ಅದನ್ನೇ ಹೇಳ್ತಾ ಇದ್ದೆ. ಈಗ ತಾತ್ಕಾಲಿಕ ಅಂತ ಕೊಟ್ಟಿರೋದ್ರಿಂದ ನೀವು ಅರ್ಜಿಯನ್ನು ಸಲ್ಲಿಸ್ರಿ, ಬಟ್ ನಿಮಗೆ ಸರ್ಟಿಫಿಕೇಟ್ ಬಂತು ಅಂತಂದರೆ ನೀವೇನು ಮಾಡಬೇಕಾಗುತ್ತೆ, ಕೌನ್ಸ್ಲಿಂಗಿಗೆ ಹಾಜರಾಗಿ ನಂತರ ಪ್ರಾಂಶುಪಾಲರ ಮುಂದೆ, ಯಾವ ಯಾವ ಸೆಲೆಕ್ಷನ್ ಆದಂಥ ಕಾಲೇಜಿನ ಪ್ರಾಂಶುಪಾಲರ ಮುಂದೆ ಪ್ರೊಡ್ಯೂಸ್ ಮಾಡ್ಬೋದು. ಈಗ ನೀವು ಅರ್ಜಿಯನ್ನು ಹಾಕಿರ್ತೀರ, ನಿಮಗೆ ಸರ್ಟಿಫಿಕೇಟ್ ಬರದೇ ಇದ್ದರೆ ನೀವು ಕಡ್ಡಾಯವಾಗಿ ಏನು ಈ ಇಂಟರ್ವ್ಯೂಗೂ ಇದಕ್ಕೆ ಕೌನ್ಸ್ಲಿಂಗು ಅಟೆಂಡ್ ಆಗಬೇಡಿ, ಎದಕ್ಕೂ ಮುಂದಿನ ಪ್ರೊಸೀಜರಿಗೆ ಹೋಗಬೇಡಿ. ಅಕಸ್ಮಾತ್ ಏನಾದರೂ ನೀವು ಹೋಗಿದ್ದೇ ಆಗಿತ್ತು ಅಂತಂದರೆ ನಿಮ್ಮನ್ನು ಶಾಶ್ವತವಾಗಿ ಡಿಬಾರ್ ಮಾಡಲಾಗುತ್ತೆ. ಹೀಗಾಗಿ ಈ ಅಂಶವನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಓಕೆ, ಇಲ್ಲಿ ಅವರು ಮತ್ತೆ ಇಲ್ಲಿ ನೋಡ್ಬೋದು, ಇಲ್ಲಿಯೂ ಸಹಿತ ಅದೇ ಕೊಟ್ಟಿದ್ದಾರೆ. ಆಯ್ಕೆಯಿಂದ ಶಾಶ್ವತವಾಗಿ ಅನರ್ಹಗೊಳಿಸಲಾಗುವುದು ಏನಾದ್ರು ತಪ್ಪು ತಪ್ಪು ಮಾಹಿತಿ ಕೊಟ್ಟಿದ್ದಲ್ಲಿ. ಇಂಥ ಮಾಹಿತಿಗಳು ಭಾಳಷ್ಟು ಬರ್ತಾ ಇದ್ದಾವೆ, ಗಂಭೀರ ಆರೋಪಗಳು ಬಂದಿದ್ದಾವೆ ಅಂತೇಳಿ ಇಲ್ಲೂ ಸಹಿತ ಕೊಟ್ಟಿದ್ದಾರೆ. ಮತ್ತು ಮೊನ್ನೆ ನೋಟಿಫಿಕೇಷನ್ದಲ್ಲಿಯೂ ಅದೇ ಕೊಟ್ಟಿದ್ದಾರೆ. ಮೊನ್ನೆಯ ಒಂದು ನೋಟಿಫಿಕೇಷನ್ದಲ್ಲಿಯೂ ಇಲ್ಲಿ ಕೊಟ್ಬಿಟ್ಟಿದ್ದಾರೆ, 25ನೇ ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಆಯ್ಕೆಯಾದ ಅತಿಥಿ ಉಪನ್ಯಾಸಕರು ಆನ್ಲೈನ್ ಮಾಹಿತಿ ತಪ್ಪು ನೀಡಿದ್ದಲ್ಲಿ ಅಂತ ಕೊಟ್ಟಿದ್ದಾರೆ. ಏನಾದರೂ ತಪ್ಪು ಮಾಹಿತಿ ನೀಡಿದಲ್ಲಿ ಈಗ ನೀವೇನು ಮಾಡ್ತೀರಿ? ಅಕಸ್ಮಾತ್ ಕೆಟಗಿರಿಯಲ್ಲಿಯೂ ಸಹಿತ ಈ ಕೆಟಗಿರಿ ಹಾಕುವಾಗ ಏನು ಮಾಡ್ತಾರೆ? ಒಂದು ಈ SC ಇರ್ತದೆ, ಪಟ್ನೆ ST ಹಾಕಿಬಿಡೋದು, ಗೊತ್ತೇ ಇರೋಂಗಿಲ್ಲ ನಾವು ಆನ್ಲೈನ್ ಹಾಕಿದ್ದು. ಇಂಥದ್ದು ಕಂಡು ಬಂತಂತರು ನಿಮ್ಮಲ್ಲಿಂಥ ತಪ್ಪಿದ್ರೂ ಸಹಿತ ನೀವು ದಯವಿಟ್ಟು ಕೌನ್ಸ್ಲಿಂಗಿಗೆ ಮತ್ತು ವೆರಿಫಿಕೇಷನ್ಗೆ, ಪ್ರಾಂಶುಪಾಲರ ವೆರಿಫಿಕೇಷನ್ ಮಟ್ಟದಲ್ಲಿ ಯಾರೂ ಅಟೆಂಡ್ ಆಗಬೇಡಿ. ಪ್ರೆಸೆಂಟ್ಲಿ ಯಾರು ಕೆಸೆಟ್ನಲ್ಲೂ ಸಹಿತ ಈ ವರ್ಷ ನಾನು ಕೆಸೆಟ್ ಆಗಿದೆ ಅಂತ ಅರ್ಜಿ ಸಲ್ಲಿಸ್ತೀರ, ಅದು ತಪ್ಪು ಮಾಹಿತಿ ನೀಡಿದಂತೆ. ಯಾಕಂದರೆ ಕೆಇಎದವರು ನಿಮಗೆ ಫೈನಲ್ ಅಂತ ಕೊಟ್ಟಿಲ್ಲ, ಸರ್ಟಿಫಿಕೇಟನ್ನು ಕೊಟ್ಟಿಲ್ಲ. ನೀವು ಏನಾದರೂ ನಿಮ್ಮ ಸೆಲೆಕ್ಷನ್ ಆದರೂ ಸಹಿತ ಆ ಟೈಮಲ್ಲಿ ನಿಮ್ಮಲ್ಲಿ ಸರ್ಟಿಫಿಕೇಟ್ ಇಲ್ಲದೆ ಇದ್ದರೂ ಸಹಿತ ನೀವು ಕಡ್ಡಾಯವಾಗಿ ಹೋಗಲೇಬಾರ್ದು. ಅಕಸ್ಮಾತ್ ಹೋದ್ರಿ ಅಂದರೆ ನಿಮ್ಮನ್ನು ಶಾಶ್ವತವಾಗಿ ಡಿಬಾರ್ ಮಾಡಲಾಗುತ್ತೆ ಅಂತೇಳಿ ಮತ್ತು ಅವರು ಕಾನೂನು ರೀತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು ಅಂತ ಕೊಟ್ಟಿದ್ದಾರೆ. ಹೀಗಾಗಿ ನಾನು ಈ ವಿಡಿಯೋದಲ್ಲಿ ಹೇಳೋದಿಷ್ಟೇ, ನೀವು ಏನೇ ಅರ್ಜಿಯನ್ನು ಸಲ್ಲಿಸ್ತೀರಲ್ಲ, ಈ ಅರ್ಜಿಯನ್ನು ಸಲ್ಲಿಸುವಾಗ ಆ ಅರ್ಜಿಗಳು ನಿಮ್ಮ ಕೈಯಲ್ಲಿರಬೇಕು. ನೀನು ಜಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸ್ತಾ ಇದ್ದರೆ ಜಾತಿ ಪ್ರಮಾಣ ಪತ್ರ ನಿಮ್ಮ ಕೈಯಲ್ಲಿರಬೇಕು. PG ಆಗಿದೆ ಅಂತ ನೀವು ಸಲ್ಲಿಸಿದರೆ PG marks card ಇರಬೇಕು. ಕೆಸೆಟ್ ಆಗಿದೆ ಅಂತಂದರೆ ಕೆಸೆಟ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಬೇಕು ಪ್ರೆಸೆಂಟ್ಲಿ ಅರ್ಜಿ ಸಲ್ಲಿಸುವಾಗ. ಅಂದರೆ ಈ ರೀತಿಯಾಗಿ ಮೀನಿಂಗನ್ನು ತೊಗೊಂಡು ನಾನು ಹಿಂದಿನ ವಿಡಿಯೋದಲ್ಲಿ ಪದೇ ಪದೇ ಹೇಳ್ತಾ ಇದ್ದೆ. ಕೆಸೆಟ್ ಕೆಇಎದವರು ಯಾವತ್ತೂ ಫೈನಲ್ಗೆ ಏನೆಲ್ಲ ಅಂದ್ಬಿಟ್ಟಿಲ್ಲ, ಈಗ ಪ್ರೊವಿಷನಲ್ ಅಂದ್ಬಿಡ್ತಾರೆ, ನೆಕ್ಸ್ಟ್ ಡೈರೆಕ್ಟ್ಲಿ ಸರ್ಟಿಫಿಕೇಟನ್ನು ತೊಗೊಂಡ್ಬಿಡ್ತಾರೆ. ಇದು ತಪ್ಪು ಕಲ್ಪನೆ. ಯಾಕಂತಂದರೆ ಮೊದಲೆಲ್ಲ ಕೆಸೆಟ್ಟಲ್ಲಿ ಏನಾಗ್ತಿತ್ತು, ಫೈನಲ್ ಅಂತೇಳಿ ಬಿಟ್ಟು ಬಿಡ್ತಿದ್ರು. ಫೈನಲ್ ಅಂದ್ಬಿಟ್ಟ ತಕ್ಷಣ ಅದೇನು ಪ್ರಾಬ್ಲಮ್ ಇರಲ್ಲ. ನೆಕ್ಸ್ಟ್ ಅವ ಸರ್ಟಿಫಿಕೇಟ್ ಹೆಂಗೆ ತೊಗೊತಾನೋ, ವೆರಿಫಿಕೇಷನ್ ಮಾಡ್ತಾನೋ, ಅದು ಅವ್ನಿಗೆ ಬಿಟ್ಟಿದ್ದು. ಪ್ರೆಸೆಂಟ್ಲಿ ಇವರು ತಾತ್ಕಾಲಿಕ ಅಂದ್ಬಿಡ್ತಾರೆ, ನೆಕ್ಸ್ಟ್ ಸರ್ಟಿಫಿಕೇಟನ್ನು ತೊಗೊಳ್ತಾರೆ. ನೆಕ್ಸ್ಟ್ ಯಾವತ್ತೂ ಫೈನಲ್ ಬಿಟ್ಟಿಲ್ಲ. 2023ರ ಫೈನಲ್ ಲಿಸ್ಟು ಸಹಿತ ಬಿಟ್ಟಿಲ್ಲ ಅಲ್ಲಿ. ಯಾಕಂದರೆ ಸುಮಾರು 400 ಅಭ್ಯರ್ಥಿಗಳು ಅಟೆಂಡೇ ಆಗಲಿಲ್ಲ. ಆ್ಯಕ್ಚುಲಿ ಬಿಡಬೇಕಿತ್ತು ಅವರ ಪ್ರಕಾರ, ಬಿಡಲಿಲ್ಲ. ಹೀಗಾಗಿ ನಾನು ಹೇಳೋದಷ್ಟೇ, ನೀವು ಯಾರೇ ಅರ್ಜಿಯನ್ನು ಹಾಕ್ತಿರಲ್ಲ, ನಿಮ್ಮ ರಿಸ್ಕ್ ತೊಗೊಂಡು ಹಾಕಿ. ಅಕಸ್ಮಾತ್ 29ರೊಳಗಾಗಿ ಸರ್ಟಿಫಿಕೇಟ್ ಬರದೇ ಇದ್ದರೆ ನೀವು ಕೌನ್ಸ್ಲಿಂಗು ಅಟೆಂಡ್ ಆಗಂಗಿಲ್ಲ, ಪ್ರಾಂಶುಪಾಲರಿಗೆ ಮುಖ ತೋರಿಸುವಂಗಿಲ್ಲ. ಅಕಸ್ಮಾತ್ ತೋರಿಸಿದ್ರಿ ಮತ್ತು ಜೀವನದಲ್ಲಿ ಯಾವತ್ತೂ ತೋರ್ಸಕ್ಕೆ ಆಗೋದಿಲ್ಲ. Okay, thank you.